ಶಕ್ತಿ ಇದ್ರೆ ಸಂಗೊಳ್ಳಿ ರಾಯನಂತ ಶಕ್ತಿ ಇರಬೇಕು. ಆಸ್ತಿ ಇದ್ರೆ ನಮ್ಮ ಮುಂಡ್ರಿಗಿ ತಾಲೂಕು ದೇವು ಹಡ್ಪದ ಅಂಥವ್ರಂತ ಒಂದು ಆಸ್ತಿ ಇರಬೇಕು. ಯಾಕಂದ್ರೆ ಅವರು ಆಸ್ತಿ ಅಂದ್ರೆ ಸಮಾಜ ಸೇವೆನೇ ಒಂದು ಆಸ್ತಿ ಅಂತ ತಿಳ್ಕೊಳ್ಳೋರು, ದೇಶನೇ ಒಂದು ಆಸ್ತಿ ಅಂತ ತಿಳ್ಕೊಳ್ಳೋರು, ಈ ಒಂದು ಮುಂಡ್ರಿಗಿನ ಒಂದು ಮನೆ ಅಂತ ತಿಳ್ಕೊಂಡು ಅವರ ಗೆಳೆಯ ಆಗಿ ಇವತ್ತು ಸಿಗ್ಲಿ ವರ್ಷ ನಮ್ಮ ಒಂದು ಆ ಶಿರಹಟ್ಟಿ ಲಕ್ಷ್ಮೇಶ್ವರ ಮತ್ತು ಮುಂಡ್ರಿಗಿ ಕ್ಷೇತ್ರದ ಮೀಸಲು ಕ್ಷೇತ್ರಕ್ಕೆ ನಾವು ಒಂದು ಒಳ್ಳೆಯ ಕೊಡುಗೆ ಕೊಡಬೇಕು. ಯಾಕಂದರೆ ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಪ್ಪತ್ತಗಿರಿ ಸುತ್ತಕ್ಕಿಂತ ಕಪ್ಪತ್ತಗಿರಿ ಒಳಗಡೆ ನಾವೊಂದು ಮೂವಿ ಮಾಡಿದರೆ ಆ ಕಪ್ಪತ್ತಗಿರಿ ಒಳಗಡೆ ಸಕಲ ದೇವಾನು ದೇವತೆಗಳು ಕಣ್ಣು ಬಿಟ್ಟು ನೋಡ್ತಾರ. ಅದು ಸಿಗ್ಲಿ ಬಸ್ ಅಂದ್ರೆ. ಯಾಕಂದ್ರೆ ಸ್ಟೈಲ್ ಮಾಡಿ ಪಿಕ್ಚರ್ ತೆಗೆಯೋದು ಮುಖ್ಯ ಅಲ್ಲ, ಅಭಿವೃದ್ಧಿ ಮಾಡಿ ಪಿಕ್ಚರ್ ತೆಗೆಯೋದು ಮುಖ್ಯ. ಜ್ಞಾನ ತುಂಬಬೇಕು. ಯಾಕಂದ್ರೆ ನೂರ ತೊಂಬತ್ತರಷ್ಟು ಇವತ್ತು ಆ ಜನರಿಗೆ ಕಾನೂನಿನ ಅರಿವು ಬೇಕು. ಆ ಅರಿವು ಈ ಸಿಗ್ಲಿ ಬಸ್ಸಿನಿಂದ ಮುಟ್ಟಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಆ ಇದು ಸತತ ಪ್ರಯತ್ನ ಪಡ್ತೀನಿ. ಇದು ಸಿಗ್ಲಿ ಬಸ್ಸಂದು ಸ್ಟೈಲು, ರಜನಿಕಾಂತಂದಲ್ಲ, ಇದು ಒರಿಜಿನಲ್ ಸ್ಟೈಲು.
Thank you.